ಗೈಸ್, ನಮ್ಮದು ಒಂದು ಸಾಂಗ್ ಬರಾಕ್ತೈತಿ.
ಧಗ್ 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 ಧಗ್.
ಡೇಟ್ ಪೋಸ್ಟ್ಪೋನ್ ಮಾಡ್ಕೋರಿ ಅಂತಂದ್ರೆ ಫೋನ್ ಮಾಡಿ.
ನೋಡ್ಗ ಚಕ್ರ ಬಂದಂಗ ಆಗುತ್ತೆ.
ಓ ಒಲವೇ ನೀನಲ್ಲಿ.
ಸಾವ್ಕಾಸ್ ಹೊಡಿ ಏಪನಿ.
ಆಯ್ತು ವಾರ. ಈಗ ನಿಮ್ಮ ಸಪೋರ್ಟ್ ಬೇಕಾಗೈತಿ ಆಕಿನ ವಾಯ್ಸ್ ಹೊರಗೆ ತರಾಕ. Hey guys, welcome back to Crazy Couples YouTube channel. Guys, ಇವತ್ತಿನ ತಮ್ನೇಲ್ ನೋಡಿರ್ತೀರಿ ಎಲ್ಲರೂ, ಏನು ಎತ್ತ ವಿಷಯ ಎಲ್ಲ ಗೊತ್ತಿರುತ್ತೆ ನಿಮ್ಗೆ. ನಾವೊಂದ್ಸಲ ಹೇಳೋಣ ಬರ್ರಿ. ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ವಿ ನಾವು ಒಂದು ಹೊಸ ವಿಚಾರ, ಅದಿಲ್ಲ, ಒಂದು ಹೊಸ ವಿಚಾರ ಅದು ಸಕ್ಸಸ್ ಆದ್ರೆ ಹೇಳ್ತೀವಿ ಅಂತ ಹೇಳಿದ್ವಿ.
ಹ್ಮ್
Almost all ninety nine percent success ಆಗೈತಿ. ಇನ್ನೇನು ಇದು ಮಾಡಬೇಕು ಅದು ವಿಚಾರ ಏನಪ್ಪ ಅಂದ್ರೆ, ಎಸ್ ನಮ್ಮದು ಒಂದು ಸಾಂಗ್ ಬರಾಕ್ತೈತಿ. ನಮ್ಮಣ್ಣ ಸಾಹಿತ್ಯ ಬರ್ದಾನ, ದೀಪಾ ಸಿಂಗರ್. ಒಂದು ಸಾಂಗ್ ಹಾಡಿ ಹಾಡ್ಯಾರ ಹಾಡ್ಯಾಳ ಆ, ಎಲ್ಲ ಹಾಡಿಲ್ಲ, ಒಂದು ರೆಡಿ ಆಗೈತಿ ಎಲ್ಲ. ಲಿರಿಕ್ ಗಿರಿಕ್
ಒಂದ್ ಕಡೆ ನಿಂತು ಮಾತಾಡಿ ನಿನ್ ಜೋಡಿ, ನಾನು ಓಡಾಡಕತ್ತೀನಿ.
ಓಡಾಡುವ, ವಾಕಿಂಗ್ ಮಾಡ.
ಏನಿಲ್ಲ.
ಲಿರಿಕ್ ಗಿರಿಕ್ ಎಲ್ಲ ಆಗೈತಿ ಗೈಸ್. ಈಗ ಏನಿದ್ರು ಸಾಂಗ್ ರೆಕಾರ್ಡಿಂಗ್ ಅಷ್ಟೇ ಉಳ್ದೈತಿ. ಈಗ ರೆಕಾರ್ಡಿಂಗ್ ಮಾಡಿಕೊಂಡು ಶೂಟಿಂಗ್ ಮಾಡಿ ಅಪ್ಲೋಡ್ ಅಷ್ಟೇ. ಜಾಸ್ತಿ ದಿನ ಟೈಮ್ ಹಿಡಿಯಲ್ಲ, ಒಂದು ವಾರ ಎರಡು ವಾರ ಒಳಗೆ ಸಾಂಗ್ ರೆಡಿಯಾಗಿ ಬಂದು ಬಿಡುತ್ತೆ ನಿಮ್ಮ ಮುಂದೆ.
ಇವತ್ತು ಅದಕ್ಕೆ ಹೊಂಟಿವಿ, ಸಾಂಗ್ ರೆಕಾರ್ಡ್ ಮಾಡಕ್ಕೆ ಹೊಂಟಿವಿ.
ಕೇಳ್ರಿ. ಈ ಸಲ ಸಾಂಗ್ ರೆಕಾರ್ಡಿಂಗ್ ಮಾಡಕ್ಕೆ ಹೊಂಟೀವಿ. ಇಲ್ಲೇ ಪುಣ್ಯಕ್ಕೆ ಒಂದು ಸ್ವಲ್ಪ ಇಲ್ಲೇ ಸನೆ ಸಿಕ್ಕೈತಿ ಸ್ಟುಡಿಯೋ. ಭಾಳ ಹುಡ್ಕ್ಯಾಡಿಂದ ಒಂದು ಸ್ವಲ್ಪ ಸನೆ ಸಿಕ್ಕೈತಿ ಸ್ಟುಡಿಯೋ, ರೆಕಾರ್ಡಿಂಗ್ ಸ್ಟುಡಿಯೋ. ಹೋಗಿ ರೆಕಾರ್ಡ್ ಮಾಡಿಕೊಂಡು ಬರ್ತೀವಿ ಇವತ್ತು. ಈ ಸದ್ ಹೋಗ್ಬೇಕು ರೆಕಾರ್ಡ್ ಮಾಡೋಕೆ. ಅದಾದ್ರೆ ಆಮೇಲೆ ಶೂಟಿಂಗ ಇಲ್ಲೇ ನಡಿತೀವಿ. ಶೂಟಿಂಗ್ ಜಲ್ದಿ ಮುಗಿಬೋದು ಗೈಸ್, ಒಂದು ಐದು ನಿಮಿಷ ನಾಲ್ಕು ನಿಮಿಷ ಸಾಂಗ್ ಐತೆ ಅಷ್ಟೇ. ಈಗ ದೀಪ ಪೂಜೆ ಗೀಜೆ ಎಲ್ಲ ಮಾಡ್ಯಾಳ.
ಹ್ಮ್
ಶುಕ್ರವಾರ ಇವತ್ತು ಎದ್ದು ಪೂಜೆ ಗೀಜೆ ಎಲ್ಲ ಮಾಡ್ಯಾಳ. ಆ, ಈಗ ಹೋಗಿ ಸಾಂಗ್ ರೆಕಾರ್ಡಿಂಗ್ ಮಾಡಿಕೊಂಡು ಬರುಮು ಬರ್ರಿ. ಇಲ್ಲಿ ಮಟ್ಟ ಈಗ ದೀಪ ಬಟ್ಟೆ ಹೋಗಿತ್ತಾಳ, ನಾವು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ನಮ್ಮ ಅಣ್ಣ ಬರ್ತಾನ, ಹೋಗೋದು ಗೈಸ್. ಗೈಸ್, ಈಗ ಜಸ್ಟ್ ಹೋಗಿ ಬಂದೀವಿ, ಬಂದೀನಿ. ಬ್ಯಾಂಕ್ ಸ್ವಲ್ಪ ಹೋಗಿದ್ದೆ, ಅಲ್ಲಿ ಕೆಲಸ ಇತ್ತು ಬ್ಯಾಂಕಿಗೆ. ದೀಪ ಎಲ್ಲ ರೆಡಿ ಆಗ್ಯಾಳ, ಈಗ ಹೋಗ್ಬೇಕು ಸ್ಟುಡಿಯೋಕ್ಕೆ. ನಮ್ಮ ಅಣ್ಣ ಬರ್ತಾನೆ ಈ ಸದ್ದ, ಹೋಕ್ಕಿವಿ. ಭಾಳ ಜನ ದೀಪನ ವಾಯ್ಸ್ ಕೇಳಿ ಸರಿಗಮಪಕ್ಕೆ ಹೋರಕ್ಕ, ಸರಿಗಮಪಕ್ಕೆ ಹೋರಿ, ಸಪೋರ್ಟ್ ಮಾಡ್ತೀವಿ ಅಂತ ಅದೆಲ್ಲ ಕಮೆಂಟ್ಸ್ ಹಾಕಿದ್ರಿ. ಅದ್ರ ಸಂಬಂಧ ಆ, ಈ ಸಲ ಅಂತೂ ಹೋಗೋಕ್ಕಾಗಲಿಲ್ಲ. ಮುಂದಿನ ಸಲ ಮುಂದಿನ ಸಲ ಚಾನ್ಸ್ ಸಿಕ್ಕಾಗ ನೋಡೋಣ ಗೈಸ್. ಈಗ ನಿಮ್ಮ ಸಪೋರ್ಟ್ ಬೇಕಾಗೈತಿ ಆಕಿನ ವಾಯ್ಸ್ ಹೊರಗೆ ತರಾಕ. ನೀವೆಲ್ಲರ ಸಪೋರ್ಟಿಂದ ಆಕಿನ ವಾಯ್ಸ್ ಆಕಿ ಗುರ್ತಿಸ್ಕೋಬೋದು. ಈ ಒಂದು ಹಾಡು ಕೇಳ್ರಿ, ಇನ್ನ ಬರ್ತ. ಅಲ್ಲ, ನಮಗೆ ಇಷ್ಟ ಆದಂಗೆ ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀವಿ. ಇಷ್ಟ ಆಗೇ ಆಗುತ್ತೆ ನಿಮಗೂ, ಯಾಕಂದ್ರೆ ದೀಪನ್ ವಾಯ್ಸ್ ನಿಮ್ಗೆ ಇಷ್ಟ ಐತೆ ಅಂದಮೇಲೆ ಆಕಿನ ಸಾಂಗ್ ಇಷ್ಟ ಆಗತೈತಿ. ಆ, ಅಲ್ಲಿ ಮಾಡೋ ಸಪೋರ್ಟ ಇಲ್ಲಿ ಮಾಡಿರಿ. ಜಲ್ದಿ ಬರ್ತ ಸಾಂಗ್, ಕೇಳ್ರಿ, ಸಪೋರ್ಟ್ ಮಾಡಿರಿ ಅಂತ ಅಷ್ಟೇ ಕೇಳ್ಕೊತೀವಿ. ಅದು ಬಂದಿದ್ದು ಮಾತಾಡ ಗೈಸ್, ನನಗೂ ಮಾತು ಬರಲ್ಲ, ಏನೇನೋ ಮಾತಾಡ್ತೀನಿ ನಾನು. Let's go guys, ಹೋಗುಮು, ಹೋಗಿ ಸ್ಟುಡಿಯೋಗೆ ಹೋಗುಮು. ಇದೇ ಟೈಮಿಗೆ ದೀಪಾಗ್ ನೆಗಡಿ ಬಂದ್ಬಿಟ್ಟೈತೆ ನೋಡ್ರಿ, ಹೆಂಗೈತಿ. ಹಾಡು ಒಂದು ಯಾವ್ದಾರು ಸಾಂಗ್ ಹಾಡು.
ಹ್ಮ್
ಮುಂಜಾನೆ ಮಂಜಲ್ಲಿ, ಮುಸ್ಸಂಜೆ ತಿಳಿತಂಪಲ್ಲಿ, ಓ ಒಲವೇ ನೀನಲ್ಲಿ, ಹುಡುಕಾಟ ನನಗಿನ್ನಲ್ಲಿ.
ಎಸ್, ಈ ವಾಯ್ಸ್ ನನಗೆ ಯಾಕೆ ಒಂದು ಸ್ವಲ್ಪ ವೇರಿಯೇಷನ್ ಅನಿಸ್ ಅನ್ಸುತ್ತೆ ನಿಮಗೂ. ನೆಗಡಿ ಬಂದೈತಲ್ಲ, ಅದ್ರ ಸಂಬಂಧ. ಇಲ್ಲ ಒಂಥರ ಸ್ಮೂತಾಗಿ ಬರ್ತಿತ್ತು.
ಹ್ಮ್
ಇರಲಿ, ನೀರು ಗೀರು ಕುಡ್ದು ಓಕೆ ಆಡ್ತಾಳ ಆಕೇನು ಇದು. Let's go guys, ತಡ ಮಾಡೋದು ಬೇಡ, ಬರ್ರಿ ಹೋಗು. ಗೈಸ್, ರಾಜಾ ರಾಣಿ ಬಂದಾರ. ಈಗ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಸ್ಟುಡಿಯೋ ಬ್ಯುಸಿ, ಡಬ್ಬಿಂಗ್ ಅದು ಇದು ಅನ್ನಕತ್ತಾರ. ಏನಾಗತ್ತೆ ಗೊತ್ತಿಲ್ಲ ಇನ್ನ. ಏನು ಮಾಡ್ಬೇಕಂತ ಯೋಚನೆ ಮಾಡ್ಕೊಂಡು ಕುಂತೀವಿ. ಹೆಂಗೆ ಮಾಡಮ್ಮ?
ಅದೇ ಕೇಳಕತ್ತೀನಿ.
ಯೋಚನೆ ಮಾಡಬೇಕು, ಏನಾಗತ್ತೆ ಗೊತ್ತಿಲ್ಲ. ಇವ ಅಂದ್ರೆ ಆಗಲ್ಲ ಅಂತಲ್ಲ, ಇವತ್ತು ಡೌಟ್ ಅಂತ ಹೆಂಗೆ ಮಾಡ್ಬೇಕಂತ. ಗೈಸ್, ಸ್ಟುಡಿಯೋ ಕೇಳಿದ್ವಿ, ಏಳು ಗಂಟೆಗೆ ಬರ್ರಿ ಅಂತಂದ್ರು.
ಹಾ,
ಇವತ್ತು ಫುಲ್ ಐತಿ, ಫಿಲ್ಮ್ ಡಬ್ಬಿಂಗ್ ಅವು ಇವು ನಡೆಯಾಕತ್ತಾವ ಅಂತ. ಅದಕ್ಕೆ ಏಳಕ್ಕೆ ಬರ್ರಿ ಅಂತ ಹೇಳ್ಯಾರ. ಅದಕ್ಕೆ ಲೇಟ್ ಆಗುತ್ತ ಅಂತ ಈಗ ಊಟ ಮಾಡಾಕತ್ತಿ.
ನಾಳೆ ಬ್ಲಾಗ್ ನಾಳೆ ಬರ್ಬೇಕಲ್ಲ.
ಊಟಕ್ಕೆ ದೀಪ ಹಪ್ಪಳ ಅವ್ರಿ ಆಗತ್ತ. ಊಟಕ್ಕೆ ಏನು ಮಾಡಿ?
ಊಟಕ್ಕ ಸೌತಿಕಾಯಿ ಪಲ್ಯ.
ಸೌತೆಕಾಯಿ ಸಾರು ಇಷ್ಟು ಮಾಡ್ಯಾರ.
ಎಲ್ಲಿ ಯಾರು
ರೊಟ್ಟಿ ಮಾಡ ಅಂತ ಹೇಳಿದ್ರೆ ಒಂದು ಎಲ್ಲಿ ಲಗ್ನಕ್ಕೆ ಮಾಡ್ದಟ್ಟು ರೊಟ್ಟಿ ಮಾಡ್ಯಾರ.
ಮಾಡಂದಾಗ ಮಾಡಂಗಿಲ್ಲ ಇವ್ರು.
ಹ್ಞೂ, ಒಂದು ಇಪ್ಪತ್ತು ಮೂವತ್ತು ರೊಟ್ಟಿ ಮಾಡ್ಯಾರ.
ದೀಪ ಇದು ಐತಲ್ಲ, ಅದು ಚಿಮಿಟಿಗೆ ತರ ಅದನ್ನ ಹಿಡಿಬೇಕಿಲ್ಲ.
ಊಟ ಮಾಡಮ್ ಬರ್ರಿ. ಹಾಂ, ಅದು ಐತಿ ಹಪ್ಪಳ ಹುರಿದು ಇದರಲ್ಲಿ ಹೊಡಿತಾವ.
ನೆಕ್ಸ್ಟ್ ನೆಕ್ಸ್ಟ್ ಸಾಂಗ್ ಕಂಪೋಸ್ ಮಾಡಿ ಪ್ರೇಮ.
ಹ್ಞೂ
ಬೆಂಕಿ.
ಹ್ಞೂ
ಇದು ಐತಿ. ನೆಕ್ಸ್ಟ್ ಅದನ್ನ ಇದು ಮ್ಯೂಸಿಕ್ನು ಬೀಟ್ಸ್ನು ಕಂಪೋಸ್ ಮಾಡ್ಬಿಟ್ಟಿನಿ.
ಹ್ಞೂ
ಹಾಕ್ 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 ಬರ್ದು
ಹ್ಞೂ
ಮತ್ತೆ ಲಿರಿಕ್ಸ್ನು ಬರ್ದೀನಿ.
ಹ್ಞೂ
ಬರ್ ವಿಡಿಯೋ ಮಾಡತ್ತೇನಿ.
ಹ್ಞೂ ಹ್ಞೂ
ಹಾ, ಹಾಯ್ ಗೈಸ್, ಹೊಸ ಸಾಂಗ್ ಬರುತ್ತೆ. ಇದ್ರಕ್ಕಿಂತ ಇದು ಆದ್ಮೇಲೆ ಒಂದು ಬರುತ್ತೆ ನೋಡ್ರಿ. ಸಪೋರ್ಟ್ ಮಾಡ್ತಾ ಇರ್ರಿ. ಬೆಂಕಿ ಬೆಂಕಿ ಹಾಡತ್ತೀವಿ, ನಿಮ್ಮ ಮನಸ್ಸಿಗೂ ಮುಟ್ಟುವಂತ ಹಾಡತ್ತೀವಿ.
ಈಗ ಊಟ ಮಾಡಕತ್ತೀವಿ, ಎಲ್ಲ ಅಡಿಗೆ ಆಯ್ತು. ಇವರು ಏನೇನೋ ಡಿಸ್ಕಸ್ ಮಾಡಿದ್ರು. ನಮ್ಮ ಪಾಡಿಗೆ ನಾವು ಅಡಿಗೆ ಮಾಡಿದ್ವಿ, ಅವ್ರ ಪಾಡಿಗೆ ಅವರು ಎಲ್ಲ ಇದು ಮಾಡಿದ್ರು. ಊಟ ಮಾಡಕತ್ತೀವಿ, ಎಲ್ಲರಿಗೂ ಹಸು ಆಗೈತಿ. ಮೆಂತ್ಯ ಪಲ್ಯ, ಸೌತೆಕಾಯಿ ಸೌತೆಕಾಯಿ ಸಾರು, ಮೆಂತ್ಯ ಪಲ್ಯ, ಮೂಲಂಗಿ ಹುರಿದಿದ್ದ ಮೂಲಂಗಿ, ಹಪ್ಪಳ, ಅನ್ನ.
ಜವಾರಿ ಊಟ.
ಹುರಿದಿದ್ ಮುಲ್ಲಂಗಿ.
ಎಲ್ಲರೂ ಊಟ ಮಾಡಂಬರ್ರಿ.
ಹೊಚ್ಚಿದ್ರ ಟಗರಿನ ಮಟನ್.
ಇದೇನು ಸೋಸಿದ್ ಮೆಂತ್ಯ ಪಲ್ಯ, ಹುರಿದಿದ್ದ ಹಪ್ಪಳ.
ಅದು ಸಾಂಗಿಂದು ಶೂಟ್ ಮಾಡಕ್ ಬಂದೀವಿ.
ದೀಪ ತಗೊಬಿಡು.
ಹ್ಞೂ ಆಯ್ತಾ.
ಅವ್ರಿಬ್ರು ಗಾಡಿ ಮೇಲೆ ಅವ ಅಂದೆ. ಗಾಡಿ ಚಾವಿ ಇತ್ತು?
ಹ್ಞೂ
ಗಾಡಿ ಚಾವಿ ನೀವೇ ತಂದಿರಲ್ಲ ಗಾಡಿ.
ಗಾಡಿ ನಾವು ತಂದ್ವಿ.
ಕಾರಿನ ಒಂದು ಶೂಟ್ ಇತ್ತು, ಶೂಟ್ ಮುಗಿಸ್ಕೊಂಡು ಒಂದು ಸ್ವಲ್ಪ ಶೂಟ್ ಇತ್ತು, ಅದನ್ನು ಮುಗಿಸ್ಕೊಂಡು ಅಣ್ಣ ಒಂದು ಹತ್ತು ನಿಮಿಷ ನೀವು ಹೋರಿ ಬರ್ತೀನಿ ಅಂತಂದು ಕಾರಿಗೆ.
ಈಗ ಬರ್ತೀನಿ ಒಂದು ಹತ್ತು ನಿಮಿಷ.
ಜಲ್ದಿ ಬಾ, ಬಾಯ್.
ಹಾಂ, ಬಾಯ್.
ನನಗೊಂಥರ ಆಗುತ್ತ
ಇರ್ಲಿ ಬಾ, ಏನಾಗಲ್ಲ ಬಾ.
ಏನೇ ಹುಡುಗ.
ಮನಿ ದೂರ ಒಂದ್ ನೂರು ಮೀಟ್ರ್ ಇಲ್ಲ, ಬಾ ನೀ ಪಟ್ಟಣ ಬಾ.
ಮುಚ್ಚು ಡೋರ್. ಹಂಗೆ ಹೋಗ್ಬೇಕಂದೇನು? ಡೋರ್ ಮುಚ್ಚಾಕ ಬರಲ್ಲ ನಾಯಕಿ, ಕಾರ್ ಒಳಗೆ ಬಂದು ಕುಂತಾಳೆ ಇಲ್ಲಿ.
ದೂರ ಆಗೈತೆ.
ಸಾವ್ಕಾಸ್ ಸಾವ್ಕಾಸ್ ಬರ್ರಿ, ಇಲ್ಲಿ ಯಾಕೆ ನಿಂತಾರ ಇವ್ರು?
ಇವ್ರಿಬ್ರು ನೋಡಿ ಇಲ್ಲಿರ್ತಾರ, ಬರುದ್ ಬಿಟ್ಟು. ಬರ್ರಿ ಬರ್ರಿ. ನೋಡ್ಗ ಚಕ್ರ ಬಂದಂಗ ಆಗುತ್ತೆ ಏನಪ್ಪ ಅಮ್ಮ.
ಇಲ್ಲ ಆಳ್ ಬಂತ ಈಗ ಇಲ್ಲೇ ಒಳಸ್ನಿ ಸದ.
ಲಾಂಗ್ ಟ್ರಿಪ್ ಕರ್ಕೊಂಡ್ರ ಆಗಿವತ್ತು ದೀಪ.
ಅಯ್ಯವ್ವ, ಒಂದ್ಸತಿ ಕರ್ಕೊಂಡಾಗ ಹಿಂಗ ಮಾಡ್ಯಾನ ಪಜಿತಿ
ಹಾ
ಮೊನ್ನೆ.
ಹುಡುಗಿ ಕುಂದ್ರಾಕ ನಾಯಕ್ ಅಂತಾಳ ಕಾರ್ ಒಳಗ.
ಸಾವ್ಕಾಸ್ ಹೊಡಿ ಏಪಣಿ.
ಆಯ್ತು ಬಾರ ನೋಡ್ಲ, ಅಲ್ಲಿ ಮುಂದೆ ಹೋಗಿ ಒಳಸ್ಕೊಂಬರ್ಲ ಅಣ್ಣ.
ಏ ಇಲ್ಲೇ ನಿಂದ್ರಸ, ನಾ ಹೇಳ್ತೀನಿ ನಾನು ಹೇಳ್ತೀನಿ ನಿಂದ್ರಸ ಏನ್.
ಏ ಒಳಸ್ತೀನಿ ತಡಿ, ಒಳಸ್ತೀನಿ ತಡಿ. ಗೈಸ್, ಒಂದು ಏನಾಗೈತೆ ಅಂದ್ರೆ ಪೋಸ್ಟ್ಪೋಂಡ್ ಆಗೈತೆ ಗೈಸ್. ಸ್ಟುಡಿಯೋ ಅವರು ನಾಳೆ ಇಲ್ಲ ನಾಡ್ದು ಅಂತಂದ್ರೆ, ಇನ್ನು ಬಿ ಡಬ್ಬಿಂಗ್ ಮುಗ್ದಿಲ್ಲ, ಡೇಟ್ ಪೋಸ್ಟ್ಪೋಂಡ್ ಮಾಡ್ಕೋರಿ ಅಂತಂದ್ರೆ ಫೋನ್ ಮಾಡಿ. ಅದಕ್ಕೆ ಆಯ್ತು ಅಂಥೇಳಿ ಅವರು ಹೋದರು. ನಾವೇ ಪೋಸ್ಟ್ಪೋಂಡ್ ಮಾಡ್ಬೇಕು ಅನ್ನಕತ್ತಿದ್ವಿ ಡೇಟ್, ಯಾಕಂದ್ರೆ ದೀಪಾನ್ ದನಿ ಸರಿ ಇರ್ಲಾರ್ದಕ್ಕೆ. ದೀಪ ಒಂದು ಎರಡು ಮೂರು ಸಲ ಆಡೋಣ, ಮೊದ್ಲಿನ ಥರ ಇಲ್ಲ, ನೆಗಡಿ ಬಂದಿದ್ದು ನೆಗಡಿ ಬಂದಿದ್ದ ಸಂಬಂಧ ಮೊದ್ಲಿನ ಥರ ಇಲ್ಲ, ಒಂದು ಸ್ವಲ್ಪ ಚೇಂಜ್ ಆಗೈತೆ ದನಿ.
ನೆಗಡಿ ಬಂದು
ಅದ್ರ ಸಂಬಂಧ ನಾವೇ ನಾಳೆ ಬರ್ತೀವಿ, ಏಳು ಗಂಟೆಗೆ ಬಂದಿದ್ರು ಅವ್ರು ಫಸ್ಟ್. ಏಳು ಗಂಟೆವರೆಗೂ ಮು ಆಗುತ್ತೆ ಅವ್ರದ್ದು, ಏಳು ಗಂಟೆ ಮೇಲೆ ಬರ್ರಿ ಅಂದಿದ್ರು. ಏಳು ಗಂಟೆ ಮೇಲೆ ಹೋಗ್ಬೇಕಂತ ಎಲ್ಲ ರೆಡಿ ಮಾಡಿಕೊಂಡು
ಈಗೇನು ರೆಡಿ ಆಗ್ತಿದ್ವಿ, ಅವರೇ ಫೋನ್ ಹಚ್ಚಿದ್ರು
ಪ್ರಾಕ್ಟೀಸ್ ಗಿಕ್ಟೀಸ್ ಮಾಡಿದ್ವಿ. ಹೋಗ್ಬೇಕು ಇರ್ಲಿ ಬಿಡು ಅಂತ ಈಗ ಮಿಸ್ ಮಾಡಬೇಡ್ರಿ ಅಂದಿದ್ರು ಅವರು.
ಆರೂವರೆಗೆ.
ನಾವು ಹೋಗ್ಬೇಕಂತ ಹೊಂಟಿದ್ವಿ, ಬಟ್ ಅವರೇ ಡೇಟ್ ಇದು ಮಾಡಿದ್ರು. ನಮಗೂ ಒಳ್ಳೇದೇ ಆಯ್ತು, ಯಾಕಂದ್ರೆ ದನಿ ಒಂದು ಇದು ಇದಿರಲಿಲ್ಲ ಇದು ಇರಲಿಲ್ಲಲ್ಲ, ಅದ್ರ ಸಂಬಂಧ. ಸಾಂಗ್ ಅಂತೂ ಬರ್ತಾ ಗೈಸ್, ಬರುತ್ತಾ. ಇವತ್ತು ಈ ಸ್ಟುಡಿಯೋ ಒಳಗೆ ಆಕಿ ಹಾಡೋದು ಗೀಡೋದು ತೋರಿಸ್ಕೊಂಡ್ ಮಾಡಿದ್ದೆ ಈ ಲಾಗ್ ಒಳಗೆ, ಆದ್ರೆ ಆಗಲಿಲ್ಲ. ಅಲ್ಲಿ ಸ್ಟುಡಿಯೋ ಒಳಗೆ ಸಾಂಗ್ ಮಾಡೋದು ಅದೆಲ್ಲ ತೋರಿಸ್ಕೊಂಡ್ ಮಾಡಿದ್ದೆ, ಆಗಲಿಲ್ಲ. ಇರಲಿ, ನೆಕ್ಸ್ಟ್ ಲಾಗ್ ಒಳಗೆ ನೋಡ್ತೀರಿ.
ನೆಕ್ಸ್ಟ್ ಲಾಗ್ ನೋಡೋಣ, ತೋರ್ಸೋಣ.
ಅಪ್ಡೇಟ್ ಈ ಲಾಗ್ ಒಳಗೆ ಸಿಕ್ಕೈತೆ ಅಂತ ಅನ್ಕೋತೀವಿ. ಏನು ಹೊಸ ವಿಚಾರ
ಹ್ಞೂ, ಹೊಸ ವಿಚಾರ ಅನ್ನೋದು ಒಂದು ಗೊತ್ತು ಗೊತ್ತಾಗೈತೆ ಅಂತ.
ಗೊತ್ತಾಗೈತಿ.
ಹ್ಞೂ,
ಒಂದು ಹೊಸ ಸಾಂಗ್ ಬರಾಕತ್ತೈತಿ ಗೈಸ್ ನಮ್ಮದು. ದೀಪ ಹಾಡ್ಯಾಳ, ನಮ್ಮ ಅಣ್ಣ ಲಿರಿಕ್ಸ್ ಬರ್ದಾನ. ಅದನ್ನು ಸಾಂಗ್ ರೆಕಾರ್ಡಿಂಗ್ ಮಾಡಿ ಶೂಟಿಂಗ್ ಮಾಡಿಕೊಂಡು ಅಪ್ಲೋಡ್ ಮಾಡೋದೆ. ಆದಷ್ಟು ಜಲ್ದಿನೇ ಅಪ್ಲೋಡ್ ಮಾಡ್ತೀವಿ, ನಿಂದ್ರಾಕ ಅದೇನಿಲ್ಲ ಈಗ ಎಲ್ಲ ಪಟ್ ಪಟ್ ಮುಗಿಸಿ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಭಾಳ ಬೇಕು ಈ ಸಲ.
ಏನಿಲ್ಲ ಜಾಸ್ತಿ ಜಾಸ್ತಿ ಕೆಲಸ ಏನೂ ಇಲ್ಲ ಈಗ.
ಹೊಸ ಪ್ರಯತ್ನ ಕಾಲಿಡಾಕತ್ತೀವಿ, ಹೊಸ ಒಂದು ಇದು ಮಾಡಾಕತ್ತೀವಿ. ನಿಮ್ಮ ಸಪೋರ್ಟ್ ಎಂದಿನಂತೆ ಇನ್ನೂ ಜಾಸ್ತಿ ಇರಲಿ ಅಂತ ಹೇಳ್ತೀವಿ. ಎಸ್, ಮುಂದಿನ ಕೆಲಸ ಮಾಡೋಣ ಬರ್ರಿ. ತೂ ಕುಚ್ ಬೋಲೇಗಿ ನೀರು ಹೇಳ್ತೀಯ?
ಏನಿಲ್ಲ ಈಗ ಜಾಸ್ತಿ ಬರೀ ಹಾಡೋದು ಶೂಟಿಂಗ್ ಎರಡೇ ಅದಾವು.
ಹ್ಞೂ
ಅದೊಂದು ಮುಗೀತಂದ್ರೆ ಸಾಂಗ್ ಎಷ್ಟು.
ಮತ್ತು ಗುಳ್ಳಿ ಭಾಳ ಏನು ಇಲ್ಲೊಂದು.
ಹ್ಞೂ,
ಗೊತ್ತಿಲ್ಲ ಯಾಕನು.
ಹ್ಞೂ ಇರ್ಲಿ, ಅಕ್ಕವು.
ಹೀಟಿಂಗ್ ಹಾಕವು. ಏನಿಲ್ಲ, ಹಾಡ ಶೂಟಿಂಗ್ ಮಾಡಿ ನಂದು ಎಷ್ಟು ಎಷ್ಟು ಟೈಮ್ ಆಗುತ್ತೆ ಟೈಮು?
ಎಷ್ಟು ಸಲ ಹೇಳ್ತೀವಿ ಅದನ್ನೇ?
ಅಲ್ಲ, ಎಷ್ಟು ದಿನ ಬರುತ್ತೆ, ಎಷ್ಟು ದಿನ ಆಗುತ್ತೆ?
ಒಂದು ವಾರ ಆಗ್ತಿರ್ಬೋದು.
ಒಂದು ವಾರ.
ಹ್ಞೂ ಈಕೀಗ ನಾಳೆನೇ ನೆಗಡಿ ಕಮ್ಮಿ ಆಯ್ತಂದ್ರೆ, ನಾಳೆನೇ ಕಮ್ಮಿ ಆಯ್ತಂದ್ರೆ ನಾಡಿದ್ದು ಹೋಗ್ಬಿಡ್ತೀವಿ ನಾವು. ಹಂಗೆ ಹೋಗಿ ಕಂಪ್ಲೀಟ್ ಮಾಡ್ಕೊಂಬಿಡ್ತೀವಿ. ಶೂಟಿಂಗ್ ಒಂದು ಎರಡು ದಿನ, ಎಡಿಟಿಂಗ್ ಒಂದು ಎರಡು ದಿನ ಅನ್ಕೋರಿ.
ಹ್ಞೂ
ಟೋಟಲ್ ರೌಂಡಪ್ ಒಂದು ವಾರ ಅನ್ಕೋರಿ. ಬರ್ತಾ ಡೇಟ್ನು ಹೇಳ್ತೀವಿ. ಅಡ್ವಾನ್ಸೇ ಒಂದು ಎರಡು ಮೂರು ಎರಡು ದಿನ, ಒಂದು ದಿನ ಇನ್ನು ಅಡ್ವಾನ್ಸ್ ಡೇಟ್ ಹೇಳ್ತೀವಿ, ಟೈಮ್ ಹೇಳ್ತೀವಿ, ಇರ್ತೀವಿ ನೋಡ್ರಿ. ಪ್ರೀತಿ ಪ್ರೀತಿ ಪ್ರೋತ್ಸಾಹ ಇರಲಿ ಗೈಸ್.
ಎಡಿಟರ.
ನೆಕ್ಸ್ಟ್ ಕೆಲಸ ನೋಡೋಣ. Guys, good morning. ನಿನ್ನೆ ಹೇಳಿದ್ವಿ ಸ್ಟುಡಿಯೋಗೆ ಹೋಗ್ತೀವಿ ಅಂತ. ಸಾರಿ ಫಾರ್ the delay, ಹೋಗೋಕ್ಕಾಗಲಿಲ್ಲ. ಅದಕ್ಕೆ ನೋಡ್ಬೇಕು ಇವತ್ತು ಏನು ಪ್ಲ್ಯಾನ್ ಮಾಡ್ತಾಳ. ಇವತ್ತು ನೆಗಡಿ ಕಡಿಮೆ ಆಗೈತಿ, ಹೋಗುಮಂತಾಳ ಇಲ್ಲ ಅಂತ. ಹೋಗುಮಂದಿಲ್ಲ ಅಂದ್ರೆ ನೆಕ್ಸ್ಟ್ ವ್ಲಾಗ್ ಒಳಗೆ ಬರುತ್ತೆ, ಇಲ್ಲ ಅದ್ರ ನೆಕ್ಸ್ಟ್ ಒಟ್ಟು ಬರುತ್ತೆ ಗೈಸ್, ಆದಷ್ಟು ಜಲ್ದಿ ಬರುತ್ತೆ. ಸಿಂಗರ್ ರೆಡಿ ಆಗ್ಬೇಕು ಗೈಸ್. ಅದಕ್ಕೆ ಸಿಂಗರ್ ಇಲ್ಲ ಅಂದ್ರೆ ಅಲ್ಲಿ ಏನೂ ನಡೆಯಂಗಿಲ್ಲ. ಸಿಂಗರಿಗೆ ಸ್ವಲ್ಪ ನೆಗಡಿ ಐತಿ, ಕಡಿಮೆ ಆಗೈತಿ, ಅಷ್ಟು ನೆಗಡಿ ಇಲ್ಲ, ಒಂದು ಸ್ವಲ್ಪ ವಾಯ್ಸ್ ಚೇಂಜ್ ಅನ್ಸಕತ್ತೈತಿ ನಮಗೆ. ಯಾಕೆ ಸುಮ್ಮನೆ ಒಂದು ಎರಡು ಮೂರು ದಿನ ಬಿಟ್ರೆ ಆಯ್ತಂತ ಬಿಟ್ಟಿವಿ. ಇವತ್ತು ಓಕೆ ಅನ್ಸಿದ್ರೆ ಅಕ್ಕಿ ಹ್ಞೂ ಅನ್ಲ ಅಂದ್ರೆ ನಮಗೂ ವಾಯ್ಸ್ ಕರೆಕ್ಟ್ ಕಳ್ಸೋಣ, ಇವತ್ತೇ ಹೋಗ್ಬಿಡು. ಹಾಂ, ಏನರ ಒಂದು ಮಾಡ್ಬೇಕಂದಾಗ ಇಂಥವು ಏನರ ಒಂದು ಅಡ್ಡ ಹಿಡ್ದಿರ್ತಾವೆ, ಅವನ್ನೆಲ್ಲ ದಾಟಿ ಹೋದಾಗ ಕೆಲಸ ಆಗೋದಂತ. ಇಂಥವು ಅಡಚಣೆಗಳು ಭಾಳ ಬರ್ತಾವೆ. ಇನ್ನು ಮುಂದೆ ಏನೇನು ಐತಿ ಯಾರಿಗೆ ಗೊತ್ತು, ನೋಡ್ಬೇಕು ಗೈಸ್. ಕಸದ ಪಾಳೆ ನಂದು ಬಂದೈತಿ ಈಗ. ಒಂದು ದೀಪ ಇದು ಆದಾಗಿಂದ ಅಕ್ಕಿ ಹತ್ತುದು ಇಳುದಾಗುತ್ತಂತ ಈಗ ಕಸಾಗತ್ತಿಲ್ಲ, ನಾನೇ ಹೊಂಟೀನಿ ದಿನ ಕಸ ಹಾಕಕ್ಕ. ಹಾಂ, ಏನಮ್ಮ ಸಿಂಗರ್
ಹ್ಞೂ
ಓಕೆನಾ? ನೆಗಡಿ ಅದು ಉಗುಳು ಬಾ, ಹೋಗು ಮೊದಲು ಉಗುಳು ಬಂದು ಮಾತಾಡು ಹೋಗು.
ಗೊತ್ತಿಲ್ಲ ಏನೋ. ಹ್ಞೂ ಆಯ್ತು, ಗೊತ್ತಿದ್ದಾನೆ.
ಸಿಂಗರ್ದು ಭಾಳ ಡಿಮ್ಯಾಂಡ್ ಆಗ್ಬಿಟ್ಟೈತೆ ಗೈಸ್ ಈಗ. ಇನ್ನೊಂದು ಎರಡು ದಿನ ನಮ್ಮ ಅಣ್ಣ ಫೋನ್ ಹಚ್ಚಿದ ಯಾವಾಗ ಹೋಗುಮಂತ, ಇನ್ನೊಂದು ಎರಡು ದಿನ ಅನ್ನಕತ್ತ.
ಎರಡು ದಿನ ಇಲ್ಲ, ಇವತ್ತು ಸಂಜೆಗೆ ನೋಡೋಣ.
ಅಲ್ಲ, ಅವ ಅಂದ ಯಾವಾಗ ಹೋಗುಮ ಅಂದ, ಆಕಿನ ನೋಡುಮ ಅನ್ನಕತ್ತಾಳ ಅಂದೆ. ಅದಕ್ಕೆ ಇನ್ನೊಂದು ಎರಡು ದಿನ ಹೋಗ್ಲಿ ಬಿಡು ಆರಾಮಲ್ಲಿ ಅನ್ನಕತ್ತ.
ಹ್ಞೂ
ಹ್ಞೂ ಅಂತ ಮೂಗು ಹೆಂಗೆ ಏರಿಸ್ತಾಳ ಅವ. ಯಾವಾಗ ಹೋಗುಮ ಹೇಳ?
ಅದೇ ನೋಡೋಣ ತಡಿ ಸಂಜಿಕ.
ಸಂಜಿಗೆ ನೋಡುಮ,
ಹ್ಞೂ ಹ್ಞೂ
ಸಂಜೆ ಮಟ್ಟ ಆರಾಮಾಗತ್ತೆ ನೋಡ್ತೇನೆ.
ಹ್ಞೂ ಮತ್ತೆ ರಾತ್ರಿ ಜಾಸ್ತಿ ಆಗೈತಿ.
ಈಗ ಆರಾಮಾಗಿ ನೆಗಡಿ.
ಹ್ಞೂ
ಹಾಡ ಹಾಡು. ಏ ಏನೋ ನಿನ್ ಗುಂಗೆ ನಂಗೆ ನೆತ್ತಿಗೆ ಏರೈತಿ, ಚಲೋ ಐತಿಲ್ಲ ಹಾಡ?
ಅರೆ ಚಂತನ ಆಡಾಡ. ಹ್ಞೂ
ಓಕೆ ಗೈಸ್, ದೀಪ ಅಂತ ಹಿಂಗೆ ಅನ್ನಕತ್ತಾಳ ಈಗ. ನೋಡಮಂತ ಇನ್ನ ಎರಡು ಮೂರು ದಿನ ಡಿಲೇ ಆಗುತ್ತೆ, ಆದ್ರೆ ಆದಷ್ಟು ಜಲ್ದಿ ಸಾಂಗನ್ನು ಪ್ರೆಸೆಂಟ್ ಮಾಡಕ್ಕೆ ಟ್ರೈ ಮಾಡ್ತೀವಿ guys. Love you all, take care, bye bye ಎಲ್ಲರಿಗೂ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗುಮು, ಅಲ್ಲಿವರೆಗೂ
ಹೊಸ ವಿಚಾರ ತಿಳಿದೈತೆ ಅನ್ಕೋತೀವಿ.
ಹ್ಮ್, ಅದು ಅಂತೂ ಕನ್ಫರ್ಮ್ ಆಯ್ತಲ್ಲ, ಏನು ಹೇಳ್ತೀವಿ ಅಂತ ಅದ್ರ ಸಂಬಂಧ ಅಂತಿತ್ತು. ನೆಕ್ಸ್ಟ್ ವ್ಲಾಗ್ ಒಳಗೆ ಬರ್ತ ಗೈಸ್, ನಿಮಗೆಲ್ಲ ಅಪ್ಡೇಟ್ ಆದಷ್ಟು ಜಲ್ದಿ ನಿಮ್ಮ ಮುಂದೆ. ಶೂಟಿಂಗ್ ಗೀಟಿಂಗ್ ಎಲ್ಲ ಮುಗಿಸ್ಕೊಂಡು ಇದು ಮಾಡ್ತೀವಿ. ಶೂಟ್ ಅಂತೂ ಇವತ್ತು ಇರುತ್ತೆ ಅನ್ಸುತ್ತೆ. ಸಾಂಗ್ ಆಲ್ರೆಡಿ ಐತಲ್ಲ, ಹ್ಮ್.
ಬಿಹೈಂಡ್ ಸೀನ್ ಬಿಡ್ತೀವಿ ನಿಮ್ಗೆ.
ಎಲ್ಲರೂ ಫಸ್ಟ್ ಸಾಂಗ್ ಬರ್ತಾ, ಆಮೇಲೆ ಬಿಹೈಂಡ್ ಸೀನ್ ಬರುತ್ತೆ. ನಮಗೆ ಫಸ್ಟ್ ಬಿಹೈಂಡ್ ಸೀನ್ ಬರ್ತವೆ, ಆಮೇಲೆ ಸಾಂಗ್ ಬರುತ್ತೆ. ನೋಡಿ guys, love you, take care, bye bye.